ರಾಜ್ಯದ ಅತಿಥಿ ಉಪನ್ಯಾಸಕರಿಗೆ ಸಿಹಿ ಸುದ್ದಿ. ಯಾರು 2024-25ನೇ ಸಾಲಿನಲ್ಲಿ ರಾಜ್ಯದ ಪದವಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಬೇಕು ಅಂತಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ಒಂದು ನೋಟಿಫಿಕೇಶನ್ ಹೊರಬಿದ್ದಿದೆ. ಇದ್ರ ಡೀಟೇಲ್ಸ್ ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ನಿಮ್ಗೆ ಕಂಪ್ಲೀಟ್ ಮಾಹಿತಿ ದೊರಕುತ್ತೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ರಾಜ್ಯದ ಎಷ್ಟೋ ಜನ ಡಿಗ್ರಿ ಮಾಡ್ಕೊಂಡು, ಡಬಲ್ ಡಿಗ್ರಿ ಮಾಡ್ಕೊಂಡು, ಜೊತೆಗೆ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿ ಮತ್ತೆ ಮತ್ತೊಂದು ವರ್ಷಕ್ಕೆ ಸೇವೆಯನ್ನ ಕಂಟಿನ್ಯೂ ಮಾಡ್ಬೇಕಲ್ಲ ಅಂತ ಕಾತರದಿಂದ ಕಾಯ್ತಾ ಇದ್ರು. ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಬಂದಿದೆ. ಜೊತೆಗೆ ಹೊಸದಾಗಿ ಅಪ್ಲೈ ಮಾಡ್ಕೊಳ್ಳೋರ್ಗೂ ಕೂಡ ಅವಕಾಶ ಬಂದಿದೆ. ಈ ಎಲ್ಲ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು. ಮತ್ತೇಕೆ ತಡ, ಬನ್ನಿ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೂ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಎಷ್ಟೋ ಜನ ವ್ಯೂವರ್ಸು ನನ್ನ ಚಾನೆಲ್ ನ ನೋಡ್ತಾ ಇದ್ದಾರೆ, ವಿಡಿಯೋಗಳನ್ನ ಹಂಚ್ಕೊಳ್ತಾ ಇದ್ದಾರೆ, ಆದ್ರೆ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದಾರೆ. ಆ ದಿಸೆಯಿಂದಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ ಗಳನ್ನ ನೀವು ತೆಗೆದುಕೊಳ್ಳಿ, ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನೀಗ ಕಾಲೇಜು ಶಿಕ್ಷಣ ಇಲಾಖೆ ಹೊರಡಿಸಿರ್ತಕ್ಕಂತಹ ಒಂದು ನೋಟಿಫಿಕೇಶನ್ ಪ್ರಕಟಣೆ ಮೇಲೆ ಇದ್ದೇನೆ. ಅದು 30/8/2024ರಂದು ಬಂದಿದೆ, ಅಂದ್ರೆ ಹಿಂದೆ ಬಂದಿದೆ. ಇದನ್ನ ನಿಮ್ಗೆ ತಕ್ಷಣದಲ್ಲಿ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಈ ವಿಚಾರನ ವಿಡಿಯೋ ಮಾಡ್ತಾ ಇದ್ದೇನೆ. ಬನ್ನಿ, ವಿಷಯ 2024-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ. ನೆಕ್ಸ್ಟ್ ಹೇಳ್ತಾರೆ, 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸರ್ಕಾರಿ ಸಂಸ್ಕೃತ ಹಾಗೂ ಚಿತ್ರಕಲಾ ಕಾಲೇಜುಗಳೂ ಒಳಗೊಂಡಂತೆ ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಗ್ರಂಥಪಾಲಕರು ಹಾಗೂ ದೈಹಿಕ ಶಿಕ್ಷಣ ಒಳಗೊಂಡಂತೆ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆಯ ಮೂಲಕ, ಕ್ಲಿಯರ್ ಆಗ್ತಿದೆಯಲ್ಲ, ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆಯ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಈ ಕೆಳಕಂಡಂತೆ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಲಾಗುವುದು. ಮೊದಲನೇದಾಗಿ ನಾವು ಟೈಮ್ ಟೇಬಲ್ ನ ತಿಳ್ಕೊಬಿಡೋಣ. ಬನ್ನಿ, ಹೇಗಿದೆ ಆ ಡೇಟ್ಗಳು ಅಂತ. ಕ್ರಮ ಸಂಖ್ಯೆ 1ರಲ್ಲಿ ಹೇಳ್ತಾರೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 31/8/2024, ಅಂದ್ರೆ ನಾಳೆಯಿಂದ. ನೆಕ್ಸ್ಟ್ ಸೀರಿಯಲ್ ನಂಬರ್ 2 ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 7/9/2024.
ನೆಕ್ಸ್ಟ್ ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ 8/9/2024. ನೆಕ್ಸ್ಟ್ ನಾಲ್ಕನೇದು, ಸಲ್ಲಿಸಿರುವ ಅರ್ಜಿಯನ್ನು ಎಡಿಟ್ ಮಾಡಲು 9 ಮತ್ತು 10 ಸೆಪ್ಟೆಂಬರ್ 2024. ನೆಕ್ಸ್ಟ್ ಐದನೇದು, ಕಾರ್ಯಭಾರ ಪ್ರಕಟಿಸುವ ದಿನಾಂಕ 11 ಸೆಪ್ಟೆಂಬರ್ 2024. ನೆಕ್ಸ್ಟ್ ಆರನೇದು, ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ನಡೆಸುವ ದಿನಾಂಕಗಳು 17 ಸೆಪ್ಟೆಂಬರ್ 24ರ ನಂತರ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಇಲಾಖೆಯ ಅಂತರ್ಜಾಲ ತಾಣ dce.karnataka.gov.in ಗೆ ಸಂಪರ್ಕಿಸುವುದು ಅಂತ ಹೇಳ್ತಾರೆ. ಈ ಒಂದು ಲಿಂಕ್ ಅನ್ನ ನಾನು ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಡೈರೆಕ್ಟ್ ಆಗಿ ಕೂಡ ಅಲ್ಲಿ ಹೋಗಿ ಅಪ್ಲೈ ಮಾಡಬಹುದು. ನೆಕ್ಸ್ಟ್ ಆಯ್ಕೆ ಪ್ರಕ್ರಿಯೆಯನ್ನ ಕೊಟ್ಟಿದ್ದಾರೆ, ಏನಾದ್ರೂ ಹೊಸದಿದೆಯಾ ಅಂತ ನೋಡೋಣ ಬನ್ನಿ. ಈ ಕೆಳಕಂಡ ಮಾನದಂಡಗಳನ್ವಯ ಅಭ್ಯರ್ಥಿಗಳ ವಿಷಯವಾರು ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಿಸಲಾಗುವುದು. ಹೇಗೆ? ಟೈಟಲು, ಕ್ರಮ ಸಂಖ್ಯೆ, ವಿದ್ಯಾರ್ಹತೆ, ಗರಿಷ್ಠಾಂಕಗಳು. ಸೀರಿಯಲ್ ನಂಬರ್ 1, ವಿದ್ಯಾರ್ಹತೆ. ಅಭ್ಯರ್ಥಿಯು 2 ವರ್ಷ ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿರುವ ಒಟ್ಟು ಶೇಕಡಾವಾರು ಅಂಕಗಳನ್ನು 25% ಗಣನೆಗೆ ತೆಗೆದುಕೊಳ್ಳಲಾಗುವುದು. ಕ್ಲಿಯರ್ ಆಗಿರ್ಲಿ, ನೀವು ತೆಗೆದುಕೊಂಡಂತ ಏನು PG percentage ಇದೆಯೋ ಅದರಲ್ಲಿ 25% ಮಾತ್ರ ತೆಗೆದುಕೊಳ್ತಾರೆ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಲಿ. ಅಂದ್ರೆ ನೀವು 100 ಅಂಕ ತೆಗೆದುಕೊಂಡಿದ್ರೆ 25 ಅಂಕಗಳು. ಅಲ್ಲೇ ಒಂದು ಉದಾಹರಣೆಯನ್ನು ಕೊಟ್ಬಿಡ್ತಾರೆ ನೋಡ್ರಿ. ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿಯಲ್ಲಿ 60% ಅಂಕ ಪಡೆದಿದ್ದಲ್ಲಿ ಫಸ್ಟ್ ಕ್ಲಾಸ್, ಅದರ 25%ರಷ್ಟು ಭಾಗವನ್ನು ಅಂದರೆ 15 ಅಂಕಗಳು. ಕರೆಕ್ಟ್ ಆಗಿದೆಯಲ್ಲ? 100ಕ್ಕೆ 25 ಅಂದ್ರೆ 60ಕ್ಕೆ 15, 25% ಮಾತ್ರ ತಗೊಳ್ತಾರೆ. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಬನ್ನಿ, ಸೀರಿಯಲ್ ನಂಬರ್ 2, ಹೆಚ್ಚುವರಿ ವಿದ್ಯಾರ್ಹತೆ. PhD ವಿದ್ಯಾರ್ಹತೆ ಇದ್ದಲ್ಲಿ 12 ಅಂಕಗಳು. NET, KSET, SLET ಪಡೆದಿದ್ದಲ್ಲಿ 9 ಅಂಕಗಳು. MPhil ವಿದ್ಯಾರ್ಹತೆ ಪಡೆದಿದ್ದಲ್ಲಿ 6 ಅಂಕಗಳು. ನೆಕ್ಸ್ಟ್ ಸೀರಿಯಲ್ ನಂಬರ್ 3, ಅನುಭವ, ಎಕ್ಸ್ಪೀರಿಯನ್ಸ್. ಹಿಂದಿನ ವರ್ಷಗಳಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಅವಧಿಗೆ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ 3 ಅಂಕಗಳಂತೆ ಗರಿಷ್ಠ
16 ವರ್ಷಗಳಿಗೆ
48 ಅಂಕಗಳನ್ನು ಮಿತಿಗೊಳಿಸಲಾಗುವುದು. ಕ್ಲಿಯರ್ ಮಾಡ್ಕೊಳ್ಳಿ. ಒಂದು ವರ್ಷ ಸೇವೆ ಸಲ್ಲಿಸಿದ್ರೆ ಮೀನ್ಸ್ 10 ತಿಂಗಳು ಒಂದು ವರ್ಷಕ್ಕೆ ಸೇವೆ ಸಲ್ಲಿಸಿದ್ರೆ 3 ಅಂಕಗಳನ್ನ ನೀಡಲಾಗುತ್ತದೆ. ಅದರಂತೆ ಗರಿಷ್ಠ 16 ವರ್ಷಗಳವರೆಗೂ ಕೊಡ್ತಾರೆ. ಅಂದ್ರೆ 3 × 16 48. ಒಂದು ವರ್ಷ ಸಲ್ಲಿಸಿದ್ರೆ ಕನಿಷ್ಠ 3, 16 ವರ್ಷ ಸಲ್ಲಿಸಿದ್ರೆ 48, 17ನೇ ವರ್ಷ ಸಲ್ಲಿಸಿದ್ರೆ ಕೊಡೋದಿಲ್ಲ, 48 ಲಾಸ್ಟು. ಮುಂದುವರೆದು ಹೇಳ್ತಾರೆ, ಸೇವೆಗೆ ಅಂಕಗಳನ್ನು ನಿರ್ಧರಿಸಲು ಪ್ರತಿ ಶೈಕ್ಷಣಿಕ ವರ್ಷದ 8 ತಿಂಗಳು ಮತ್ತು ಹೆಚ್ಚಿನ ಅವಧಿಯ ಅಂದರೆ ಶೈಕ್ಷಣಿಕ ವರ್ಷದಲ್ಲಿ 240 ದಿನಗಳ ಸೇವೆಯನ್ನು ಒಂದು ವರ್ಷ ಎಂದು ಪರಿಗಣಿಸಲಾಗುವುದು. ಶೈಕ್ಷಣಿಕ ವರ್ಷದಲ್ಲಿ 8 ತಿಂಗಳಿಗಿಂತ ಕಡಿಮೆ ಅವಧಿಯ ಸೇವೆಯನ್ನು ಭಾಗಶಃ ವರ್ಷವೆಂದು ಪರಿಗಣಿಸಿ ಒಟ್ಟು ಸೇವಾವಧಿಗೆ ಪರಿಗಣಿಸಲಾಗುವುದು. ಮಿನಿಮಮ್ 8 ಮಂತ್ಸ್ ಸೇವೆ ಮಾಡಿದ್ರೆ ಅದು ಒಂದು ವರ್ಷ ಅಂತ, 8 ಮಂತ್ಸ್ಗಿಂತ ಜಾಸ್ತಿ ಇದ್ರೂ ಕೂಡ ಒಂದು ವರ್ಷ ಅಂತ, 8 ಮಂತ್ಗಿಂತ ಕಡಿಮೆ ಇದ್ರೆ ಅದನ್ನ ಭಾಗಶಃ ಎಷ್ಟು ಅಂತ ಲೆಕ್ಕ ಹಾಕಿ ಅಷ್ಟು ಮಾತ್ರ ಕನ್ಸಿಡರ್ ಮಾಡ್ತಾರೆ. 3 ಅಂಕಗಳನ್ನ ಅದಕ್ಕೆ ಕೊಡುವುದಿಲ್ಲ. 3ಕ್ಕಿಂತ ಕಡಿಮೆ ಆಗುತ್ತೆ, ಎಷ್ಟು ತಿಂಗಳಿರುತ್ತೋ ಅದಕ್ಕೆ ಡಿವೈಡ್ ಮಾಡಿ ಅದನ್ನ ಕೊಡ್ತಾರೆ. ಒಟ್ಟು 100 ಅಂಕಗಳು ಆಗುತ್ತೆ, 100% ಆಗುತ್ತೆ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಅನ್ನ ಹೇಳ್ತಾರೆ, ಅರ್ಹ ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿಯಾಗಿ 10 ಅಂಕಗಳನ್ನು ನೀಡಲಾಗುವುದು. ಯಾರಾದ್ರೂ ಫಿಸಿಕಲಿ ಚಾಲೆಂಜಡ್ ಇದ್ದು ಅವರು ಎಲಿಜಿಬಲ್ ಇದ್ರೆ ಅವರಿಗೆ ಎಕ್ಸ್ಟ್ರಾ ಒಂದು 10 ಅಂಕಗಳನ್ನು ಕೂಡ ನೀಡಲಾಗ್ತದೆ, ಅದು ಗ್ರೇಸ್ ಆಗಿ ಕೊಡ್ತಾರೆ ಅಂತಕ್ಕಂಥದ್ದು.
ಪ್ರೀತಿಯ ವೀಕ್ಷಕರೇ, ನೋಡಿದ್ರಲ್ಲ, ಈ ಒಂದು ನೋಟಿಫಿಕೇಶನ್ನಲ್ಲಿ ಡೇಟ್ಗಳನ್ನು ಮೊದಲು ಕೊಡ್ತಾರೆ. ಅಂತ ಹೇಳಿದ್ರೆ ಯಾವಾಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆನ್ಲೈನ್ ಪೋರ್ಟಲ್ ಓಪನ್ ಆಗುತ್ತೆ, ಮತ್ತೆ ಯಾವಾಗ ಅದು ಲಾಸ್ಟ್ ಡೇಟ್ ಆಗುತ್ತೆ, ಮತ್ತೆ ಮೆರಿಟ್ ಲಿಸ್ಟ್ ಯಾವಾಗ ಕೊಡ್ತೀವಿ, ಮತ್ತೆ ಕೌನ್ಸಿಲಿಂಗ್ ಯಾವಾಗ ಮಾಡ್ತೀವಿ, ಮತ್ತೆ ರಿಪೋರ್ಟಿಂಗ್ ಯಾವಾಗ, ಏನು ನೆಕ್ಸ್ಟ್ ಕೌನ್ಸಿಲಿಂಗು ಯಾವಾಗ, ಈ ಥರದ ವಿಚಾರಗಳನ್ನು ಮೊದಲು ನಮಗೆ ಕೊಡ್ತಾರೆ. ನಂತರದಲ್ಲಿ Education ಕ್ವಾಲಿಫಿಕೇಷನ್ನ ಕೊಡ್ತಾರೆ. ಯಾವ್ಯಾವ Education ಇರಬೇಕು, ಅದಕ್ಕೆ ಎಷ್ಟೆಷ್ಟು ಅಂಕಗಳನ್ನು ನಾವು ಕೊಡ್ತೀವಿ ಅಂತ. ಒಟ್ಟಾರೆಯಾಗಿ 100 ಮಾರ್ಕ್ಸ್ಗೆ ಅವರು ಡಿವೈಡ್ ಮಾಡ್ತಾರೆ. ಅದರಲ್ಲಿ ಸರ್ವಿಸು ಕೂಡ ಇನ್ಕ್ಲೂಡ್ ಆಗುತ್ತೆ. ಅವ್ರು ಹೇಳಿದ್ದಾರೆ PhDಗೆ, MPhilಗೆ, ಮತ್ತು ನಿಮ್ಮ ಡಿಗ್ರಿಗೆ, ಸರ್ವಿಸ್ಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕೊಡ್ತೀರಿ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಅದನ್ನು ಕರೆಕ್ಟಾಗಿ ನೀವು ನೋಡಿಕೊಂಡು ಎಷ್ಟೆಷ್ಟು ಬರುತ್ತೆ ಅಂತಕ್ಕಂಥದ್ದನ್ನು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸರ್ವಿಸ್ ಮಾತ್ರ ನಿಮ್ಗಿದ್ರೆ ಅದನ್ನು ಸರಿಯಾಗಿ ಕ್ಯಾಲ್ಕುಲೇಟ್ ಮಾಡಿ ಮತ್ತು ಪ್ರಾಂಶುಪಾಲರಿಂದ ಆ ಒಂದು ಸರ್ವಿಸ್ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಅದನ್ನು ಕರೆಕ್ಟಾಗಿ ಹಾಕಿ, ಅದರಲ್ಲಿ ಮಾತ್ರ ಮಿಸ್ ಮ್ಯಾಚ್ ಮಾಡಬೇಡಿ. Then ಕೊನೆದಾಗಿ ಅವರು ವಿಕಲಚೇತನ ಅಭ್ಯರ್ಥಿಗಳಿಗೂ ಕೂಡ 10% ಅನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ವಿಕಲಚೇತನರಿಗೆ ಅಪ್ಲೈ ಆಗುತ್ತೆ. ಅದು ಕೂಡ ಒಂದು ಒಳ್ಳೆಯ ಮಾಹಿತಿಯಾಗಿದೆ. ನೆಕ್ಸ್ಟು ಒಂದಷ್ಟು ಪಾಯಿಂಟ್ಗಳನ್ನು, ಸುಮಾರು ಒಂದು 27 ಪಾಯಿಂಟ್ಸ್ ಇದೆ. ಆ 27 ಪಾಯಿಂಟ್ಸ್ಗಳನ್ನು step by step in details ಕೊಡ್ತಾರೆ. ಅಂದರೆ 24-25ನೇ ಸಾಲಿಗೆ ಯಾವ ಥರ ನಾವು ಈಗ ಅತಿಥಿ ಉಪನ್ಯಾಸಕರನ್ನ ಅಪಾಯಿಂಟ್ ಮಾಡ್ಕೊಳ್ತೀವಿ, ಜೊತೆಗೆ ಅವ್ರನ್ನ ಯಾವ ರೀತಿ ರಿಲೀವ್ ಮಾಡ್ತೀವಿ, ಮತ್ತೆ ಈಗ ನೇಮಕಾತಿ ನಡೀತಾ ಇದೆ, ಮತ್ತೆ ಟ್ರಾನ್ಸ್ಫರ್ ನಡೀತಾ ಇದೆ, ಅದು ಬಂದಾಗ ನಾವು ಏನು ಮಾಡ್ತೀವಿ, ಮತ್ತೆ ಈಗ ಕಂಟಿನ್ಯೂಟಿ ಇರ್ತಕ್ಕಂಥವ್ರು ಯಾವ ರೀತಿಯಾಗಿ ಕಂಟಿನ್ಯೂ ಆಗ್ಬೋದು, ಅವ್ರಿಗೆ ಆಪ್ಷನ್ಸ್ ಎಂಥದ್ದು, ಕಂಟಿನ್ಯೂ ಆಗಬೇಕಾದ್ರೆ ಅವರು ಅಪ್ಲೈ ಮಾಡಬೇಕಾ ಬೇಡವಾ, ಮತ್ತೆ ಅವರಿಗೆ ಯಾವ ರೀತಿಯಾಗಿ ಸೀಟ್ಗಳನ್ನು ಅಲರ್ಟ್ ಮಾಡಲಾಗುತ್ತೆ, ಈ ಎಲ್ಲ ಡೀಟೇಲ್ಸ್ಗಳನ್ನು ಸುಮಾರು 27 ಅಂಶಗಳನ್ನು ಒಳಗೊಂಡಂತೆ, ಪಾಯಿಂಟ್ಸ್ಗಳನ್ನು ಒಳಗೊಂಡಂತೆ ಕೊಟ್ಟಿದ್ದಾರೆ. ಇದು ತುಂಬಾ ಲಾಂಗ್ ವಿಡಿಯೋ ಆಗೋದ್ರಿಂದ ನಾನು ಅದನ್ನು ಸಪ್ರೇಟು ಪಾಯಿಂಟ್ಸ್ಗಳಿಗೆ ಅಂತಾನೆ ವಿಡಿಯೋವನ್ನು ಮಾಡಿ ಏನೇನು ಇನ್ ಡೀಟೇಲ್ಸು ಸರ್ಕ್ಯುಲರಲ್ಲಿ ಇದೆ ಅಂತಕ್ಕಂಥದ್ದನ್ನು ನಿಮಗೆ ಪಿನ್ ಟು ಪಿನ್ ಹೇಳ್ಕೊಡ್ತೀನಿ. ಮತ್ತೊಂದು ವಿಡಿಯೋಗಾಗಿ ನೀವು ಕಾಯ್ತಾ ಇರಿ. ಇದಿಷ್ಟು ಇವತ್ತಿನ ವಿಚಾರ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯಮಾಡಿ ಒಂದು ಲೈಕ್ ಮಾಡುವ ಮೂಲಕ ನೀವು ಸಪೋರ್ಟ್ ಮಾಡ್ತಾ ಇರಿ. ನಾನು ಈ ಥರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ನಾನು ಮತ್ತೆ ಮತ್ತೆ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಜೊತೆಗೆ ಈ ವಿಡಿಯೋ ಕರ್ನಾಟಕದ ಹಲವಾರು ಮಂದಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ನಿಮಗೆ ಏನು ಅನ್ನಿಸ್ತು ಮತ್ತು ಯಾವ ಥರದ ಮಾಹಿತಿ ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ keep watching. Thank you one and all. Love you all.